ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಶನಿವಾರದ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಮಧ್ಯಾಹ್ನ ಊಟಕ್ಕೆ ಮತ್ತು ಬೆಳಗ್ಗೆ ತಿಂಡಿಗೆ ಏನೆಲ್ಲ ಮಾಡ್ಬೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ. ಈ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಉಸ್ತಿಕಾಯಿ ತೊಗೊಂಬಂದಿದ್ರು ಮನೆಯವರು. ಮಾರ್ಚು ಮತ್ತು ಏಪ್ರಿಲ್ ತಿಂಗಳಲ್ಲಿ ತುಂಬ ಬರುತ್ತೆ ಇದು ಉಸ್ತಿಕಾಯಿ. ನಮಗೆ ಸೀಸನಲ್ಲಿ ಸಿಗೋವಂಥ ತರಕಾರಿಗಳಿರ್ಬೋದು, ಹಣ್ಣುಗಳಿರ್ಬೋದು, ನಮಗೆ ಒಂಥರ ಎನರ್ಜಿ ಕೊಡುತ್ತೆ. ಹಾಗೆಯೇ ಅದರಲ್ಲಿ ಒಂದು ಔಷಧಿ ಗುಣ ಇರುತ್ತೆ ಅಂತಲೇ ಹೇಳ್ಬೋದು. ಮೊದಲಿಗೆ ತೊಗರಿಬೇಳೆಯನ್ನು ಹಾಕಿ ಒಂದು ಕಪ್ ಆಗೋಷ್ಟು ತೊಳೆದು ಬೇಯಲಿಕ್ಕೆ ಇಟ್ಬಿಡೋಣ. ಈ ಉಸ್ತಿಕಾಯಿ ಸ್ವಲ್ಪ ನಾವು ಕ್ಲೀನ್ ಮಾಡ್ಕೊಳ್ಳೋದು ಲೇಟ್ ಆಗುತ್ತೆ. ಹಾಗೆಯೇ ಬೆಳಗ್ಗೆ ನಾನು ಏನು ಮಾಡ್ತೀನಿ ಅಂದರೆ, ಅಡುಗೆ ಮನೆಗೆ ಹೋಗಿದ ತಕ್ಷಣವೇ ಇನ್ನೂ ತಿಂಡಿ ತಿನ್ನೋದು ಟೈಮ್ ಲೇಟ್ ಇದ್ದರೆ, ಆಲ್ರೆಡಿ 9:45 10 ಗಂಟೆಗೆ ನಮ್ಮ ಮನೆಗೆ ತಿಂಡಿ ತಿಂತಾರೆ. ಬಟ್ ನಾನು 8 ಗಂಟೆಗೆ ಅಡುಗೆ ಮನೆಗೆ ಹೋಗ್ಬಿಡ್ತೀನಿ, ಸ್ನಾನ ಪೂಜೆ ಎಲ್ಲ ಮುಗಿಸಿ. ಸೊ ಅವಾಗ ಫಸ್ಟು ಸಾಂಬಾರ್ಗೆ ಇಟ್ಕೊಂಡು ಆಮೇಲೆ ತಿಂಡಿಯನ್ನು ರೆಡಿ ಮಾಡ್ಕೊಳ್ತೀನಿ. ಈಗ ಅದೇ ಥರನೇ ಟೈಮು ಸ್ವಲ್ಪ ಇತ್ತು, ಫಸ್ಟು ಸಾಂಬಾರು ಮಾಡೋಣ. ಈ ಉಸ್ತಿಕಾಯಿ ಬೇರೆ ಕ್ಲೀನ್ ಮಾಡೋದು ಸ್ವಲ್ಪ ಲೇಟು. ಈ ರೀತಿ ಎಲ್ಲ ಬಿಡಿಸ್ಕೊಂಡು ಕಲ್ಲಲ್ಲಿ ಹಾಕಿ ಚೆಚ್ಕೊಂಬಿಡ್ಬೇಕು. ಚಾಕುಯಿಂದ ಕಟ್ ಮಾಡೋಕ್ಕೆ ಹೋದರೆ ಕಹಿ ಬಂದ್ಬಿಡುತ್ತೆ ಸಾಂಬಾರು. ಈ ರೀತಿ ಒಂದು ಗುಂಟ್ಕಲ್ಲಲ್ಲಿ ಚೆಚ್ಕೊಂಬಿಟ್ಟು ನೀರಲ್ಲಿ ಹಾಕಿ ಅದರಲ್ಲಿರೋ ಅಂತಹ ಬೀಜ ಎಲ್ಲ ಒಂದು 2-3 ಬಾರಿ ಚೆನ್ನಾಗಿ ತೊಳೆದ್ಕೊಳ್ಳೋಣ. ಬೀಜ ಇದ್ದರೂ ನಡೆಯುತ್ತೆ, ಬಟ್ ಸಾಂಬಾರಲ್ಲಿ ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತೆ. ಇದರಲ್ಲಂತೂ ತುಂಬಾ ಔಷಧಿ ಗುಣ ಇರುತ್ತೆ. ನಮಗೆ ವಾಯು ಇದ್ದರೆ ಕಮ್ಮಿ ಆಗುತ್ತೆ. ಈ ಕೈ ಕಾಲೆಲ್ಲ ವಯಸ್ಸಾದವ್ರಿಗೆ ಮೊದಲು ವಾಯು ಥರ ಬರ್ತಾಯಿತ್ತು, ಈಗ ವಯಸ್ಸಿರೋರಿಗೆ ಆ ಥರ ಆಗುತ್ತೆ. ಮೂಳೆಗಳೆಲ್ಲ ನೋವು ಬರುತ್ತಲ್ವ, ಈ ಜಾಯಿಂಟ್ ಪೈನ್ ಬರುತ್ತಲ್ವ, ಅದಕ್ಕಂತೂ ತುಂಬ ರಾಮಬಾಣ ಅಂತಲೇ ಹೇಳ್ಬೋದು ಇದು. ನಾನು ಯಾವ ಸೀಸನ್ನಲ್ಲಿ ಏನು ತರಕಾರಿ ಸಿಗುತ್ತೋ ಅದನ್ನಂತೂ ನಾನು ಮಿಸ್ ಮಾಡ್ದೇ ಮಾಡ್ಕೊಳ್ತೀನಿ. ಅದೆಲ್ಲ ಸ್ವಲ್ಪ ನೀರಲ್ಲಿ ನೆನಿಲಿ. ಆಮೇಲೆ ನೈಟಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ. ಇವತ್ತು ಸಿಂಪಲ್ಲಾಗೆ ಮಾಡ್ಕೊಳ್ಳೋಣ ತಿಂಡಿ ಅಂತ ಹೇಳಿಬಿಟ್ಟು. ನನಗಂತೂ ಈ ಸಾಂಬಾರು ಮಾಡಿದ್ರೆ ನಾನು ತಿಂಡಿ ತಿನ್ನಲ್ಲ, ಮುದ್ದೆನೇ ತಿಂದ್ಬಿಡ್ತೀನಿ. ಮಗಳಿಗೆ ಒಬ್ಳಿಗೆ ಮಾಡೋಣ ಅಂತ ಹೇಳಿಬಿಟ್ಟು ಚಪಾತಿ ನೈಟಲ್ಲಿ ಕಲಸಿರೋ ಅಂತಹ ಚಪಾತಿ ಹಿಟ್ಟಿಗೆ ಪನ್ನೀರ್ ರೋಲ್ ಮಾಡಿಬಿಡೋಣ ಅಂತ ಹೇಳಿ ಸ್ವಲ್ಪ ಪನ್ನೀರಿತ್ತು, ಹಾಗೆಯೇ ಕ್ಯಾಪ್ಸಿಕಮ್ ಒಂದು ಕಟ್ ಮಾಡಿ ಕ್ಯೂಬ್ಸ್ ಥರ, ಈರುಳ್ಳಿನೂ ಸಹ ಹೀಗೆ ಕ್ಯೂಬ್ಸ್ ಥರನೇ ಕಟ್ ಮಾಡ್ಕೊಳ್ಳಿ. ಇದಿಷ್ಟೇ ಸಿಂಪಲ್ಲಾಗಿ ಬೇಗನೂ ಆಗುತ್ತೆ ನಮಗೆ ತಿಂಡಿಗಳಿಗೆ ಬೇಕಂದರೆ. ಆಮೇಲೆ ಚಪಾತಿನ ರೋಲ್ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಸಾಸ್ಗಳನ್ನು ಹಾಕಿ ಕೊಟ್ಟರೆ. ನಾವು ಹೊರಗಡೆ ಹೋದಾಗ ಚಪಾತಿ ರೋಲು ಅದನ್ನೆಲ್ಲ ತೆಗೆದುಕೊಡ್ತೀವಿ, ಅದು ಆರೋಗ್ಯಕ್ಕೂ ಒಳ್ಳೇದಿರಲ್ಲ. ಮನೇಲಿ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಟೊಮೊಟೊ ಸಾಸು ಯಾವುದೋ ಒಂದು ಸಾಸ್ಗಳನ್ನು ಹಾಕಿ ಖಾರ ಸ್ವಲ್ಪ ಕಮ್ಮಿ ಹಾಕಿ ರೋಲ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮಾಡಿಕೊಡಿ ಈ ರೀತಿ, ಬಾಕ್ಸ್ಗಳಿಗೂ ಇಷ್ಟಪಟ್ಟು ತಿಂತಾರೆ. ಮತ್ತು ಸ್ಕೂಲಿಂದ ಬಂದಿದ ತಕ್ಷಣವೂ ಈ ರೀತಿ ಮಾಡಿಕೊಡಿ. ಸ್ವಲ್ಪ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋಂತಹ ಪನ್ನೀರ್ ಕ್ಯೂಬ್ಸನ್ನು ಹಾಕಿ, ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ ಹಾಕಿ, ನಾನು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಮಕ್ಳಿಗೆ ಕೊಡೋದಾದರೆ ಪೂರ್ತಿ ಸ್ಕಿಪ್ ಮಾಡಿಬಿಡಿ ಖಾರನ. ಮತ್ತು ಒಂದು ಅರ್ಧ ಟೀ ಸ್ಪೂನ್ ಅರಶಿನ, ಇದಿಷ್ಟನ್ನು ಹಾಕಿ ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಸ್ಟಫಿಂಗ್ ರೆಡಿ ಮಾಡಿಕೊಂಡು ಸ್ವಲ್ಪ ಬಿಸಿ ಕಮ್ಮಿ ಆಗೋದಕ್ಕೆ ಬಿಟ್ಬಿಡಬೇಕು. ಆಮೇಲೆ ಚಪಾತಿ ಹಿಟ್ಟು ಮಾಮೂಲಿ ಕಲಸಿಟ್ಕೊಂಡಿರ್ತೀವಲ್ವ, ಆ ಚಪಾತಿ ಹಿಟ್ಟನ್ನು ಹಾಕ್ಬಿಟ್ಟು ಮಾಮೂಲಿ ಚಪಾತಿ ಯಾವ ರೀತಿ ರೋಲ್ ಮಾಡ್ತೀವೋ, ಚಪಾತಿನ ನಾವು ಯಾವ ರೀತಿ ನಟಿಸ್ಕೊತೀವೋ ಹಿಟ್ಟನ್ನು ಹಾಕಿ ಸೇಮ್ ಅದೇ ರೀತಿ ಮಾಡಿಕೊಂಡು ಎರಡು ಕಡೆ ಬೇಯಿಸ್ಕೊಂಡು ಸಾಸ್ಗಳು ನಿಮ್ಗೆ ಇಷ್ಟ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಮತ್ತು ಇದು ಬರುತ್ತಲ್ವ ಟೊಮೊಟೊ ಸಾಸು ಹಾಕ್ಕೊಳ್ಬೋದು, ಎಲ್ಲನೂ ಹಾಕ್ಕೊಳ್ಬೋದು. ಸೊ ನಾನು ಹಾಕ್ತಾಯಿರೋ ಸಾಸು ಇಟಾಲಿಯನ್ ಸಾಸ್ ಅಂತ ಬರುತ್ತೆ, ಅದೇನು ಜಸ್ಟು 50 ರೂಪಾಯಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕಿಬಿಟ್ಟು ಚಪಾತಿ ಮಧ್ಯ ಮಾಡಿಟ್ಕೊಂಡಿರೋಂತಹ ಸ್ಟಫಿಂಗನ್ನು ಹಾಕಿ ಕಟ್ ಮಾಡಿ ಸ್ವಲ್ಪ ಟೊಮೊಟೊ ಸಾಸ್ ಹಾಕ್ಬಿಡಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಸ್ಟಫಿಂಗ್ ಯಾವ ರೀತಿ ಇದೆ. ತಿಂಡಿಗೆ ಹಾಕ್ಕೊಟ್ಬಿಟ್ಟು ಮತ್ತು ಬೇಳೆನೂ ಬೇಯೋಕ್ಕಿಟ್ಟಿದ್ನಲ್ವ, ಆಲೂಗಡ್ಡೆ ಬೀನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಅಲ್ಲಲ್ಲಿ ಇರಲಿ ಅಂತ ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೀನ್ಸ್ ಬೇಡ ಅನ್ನೋರು ಆಲೂಗಡ್ಡೆ ಒಂದೇ ಹಾಕಿ ಮಾಡ್ಕೊಳ್ಳಿ. ಟೊಮೊಟೊ 2 ಟೊಮೊಟೊ, ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಹುಣಸೆ ರಸ ಹಾಕ್ತಾಯಿಲ್ಲ, ಸ್ವಲ್ಪ ಮಾವಿನಕಾಯಿ ಹಾಕ್ತಾಯಿದ್ದೀನಿ. ಈ ಉಸ್ತಿಕಾಯಿ ಸಾಂಬಾರು ಯಾರೆಲ್ಲ ಮಾಡ್ತೀರಾ, ಯಾರ ಮನೆಯಲ್ಲಿ ಯಾರೆಲ್ಲ ತಿಂದಿದ್ದೀರಾ ಅನ್ನೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಸಾಂಬಾರು ಬಂದು ಅನ್ನ ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ನು, ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಈಗ ಬೆಂದಿರೋಂತಹ ಬೇಳೆಗೆ ತರಕಾರಿಗಳು ಮತ್ತು ಉಸ್ತಿಕಾಯಿ, ಒಂದು ಟೊಮೊಟೊ, ರಫ ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿ, ಸಾಂಬಾರು ಪುಡಿ, ನೀವು ಸಾಂಬಾರು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕಿಬಿಟ್ಟು ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿ ನೀರನ್ನು ಹಾಕ್ಕೊಳ್ಳಿ. ಯಾವುದೇ ಬೇಳೆ ಸಾಂಬಾರುಗಳಿಗೂ ಅಷ್ಟೇ, ನಾನಂತೂ ಮಸಾಲೆ ರುಬ್ಬೋದೇ ಇಲ್ಲ, ಮನೇಲಿ ಮಾಡಿರೋ ಸಾಂಬಾರು ಪುಡಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೇಳೆ ಬೇಯಿಸ್ಬಿಟ್ಟು ಸಾಂಬಾರು ಪುಡಿ ಹಾಕ್ಕೊಂಡ್ರೆ ಸಾಕು, ಜಸ್ಟು ಅಷ್ಟು ಚೆನ್ನಾಗಿರುತ್ತೆ ನಮ್ಮ ಮನೆಯಲ್ಲಿ ಸಾಂಬಾರು. ಸಾಂಬಾರು ಪುಡಿ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ.
ಈಗ ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಕುದಿ ಬರಬೇಕು. ನಾನು ಇಷ್ಟೆಲ್ಲ ಮುಗಿಸೋ ಅಷ್ಟೊತ್ತಿಗೆ ತಿಂಡಿ ಮತ್ತು ಸಾಂಬಾರು ಮಧ್ಯಾಹ್ನಕ್ಕೆ ಮಾಡಿಟ್ಕೊಂಬಿಡ್ತೀನಿ. ಮಧ್ಯಾಹ್ನ ಬೇಕಾದರೆ ಅನ್ನ ಬೇಕಾದರೆ ಅನ್ನ, ಮುದ್ದೆ ಬೇಕಾದರೆ ಮುದ್ದೆನೂ ಸಹ ಮಾಡ್ತೀನಿ. ಸೊ ಈ ರೀತಿ ಮಾಡ್ಕೊಂಬಿಟ್ರೆ ಮಧ್ಯಾಹ್ನದ ಕೆಲಸಗಳು ಈಸಿಯಾಗಿ ಆಗುತ್ತೆ. ಈಗ ಕುದಿಯೋಂಥ ಟೈಮಲ್ಲಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿ 2 ಅಥವಾ 3 ವಿಷಲ್ ಬರ್ಸ್ಕೊಳ್ಳೋಣ. ಬೇಳೆ ಫಸ್ಟೇ ಬೆಂದಿತ್ತಲ್ವ, ತರಕಾರಿ ಒಂದು ಬೆಂದರೆ ಸಾಕು. ಈಗ ವಿಷಿಲ್ ಹಾಕಿದ್ಮೇಲೆ ಪರ್ಫೆಕ್ಟಾಗಿ ಸಾಂಬಾರಾಗಿದೆ. ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಸಾಕಾಗುತ್ತೆ. ಎಣ್ಣೆ, ಸಾಸಿವೆ, ಕರಿಬೇವು ಇದಿಷ್ಟನ್ನು ಒಗ್ಗರಣೆ ಕೊಟ್ಬಿಟ್ಟು ಇಳಿಸಿದ್ರೆ ಫೈನಲಿ ಸಾಂಬಾರು ರೆಡಿ ಆಯಿತು. ಬಿಸಿ ಬಿಸಿಯಾಗಿರೋಂತಹ ಉಸ್ತಿಕಾಯಿ ಸಾಂಬಾರು ರೆಡಿಯಾಗಿದೆ. ಮಧ್ಯಾಹ್ನ ಅನ್ನ ಮಾಡಿದೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.